ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಮುಖ್ಯಾಂಶಗಳು. ಕೊಠಡಿ ನಿರ್ಮಾಣ ಗುಣಮಟ್ಟ ಕಾಪಾಡಿ, ಹನುಮಸಾಗರದಲ್ಲಿ ಗುತ್ತಿಗೆದಾರರಿಗೆ ಶಾಸಕ ದೊಡ್ಡನಗೌಡ ಪಾಟೀಲ್ ಸೂಚನೆ. ರಂಗಕಲೆ ಉಳಿಸಿ ಬೆಳೆಸುವಲ್ಲಿ ಯುವ ಸಮುದಾಯ ಮುಂದಾಗಬೇಕು, ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕರೆ. ಹನುಮಸಾಗರ ಎಪಿಎಂಸಿಯಲ್ಲಿ ತೊಗರಿ ಖರೀದಿ ಕೇಂದ್ರ ಆರಂಭ. ಹನುಮನಾಳದಲ್ಲಿ ಪದವೀಧರ ಶಿಕ್ಷಕರ ವಿಚಾರ ಸಂಕಿರಣ, ಸೇವಾ ಅನುಭವಗಳ ಅನಾವರಣ. ರೈತರಿಗೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಸರ್ಕಾರ ಬೆಂಬಲ ಬೆಲೆ ಯೋಜನೆಯಡಿ ತೊಗರಿ ಖರೀದಿ ಕೇಂದ್ರವನ್ನು ಎಪಿಎಂಸಿ ಮೈದಾನದ ಮಳಿಗೆಯಲ್ಲಿ ಆರಂಭಿಸಲಾಗಿದೆ. ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರು ಹೇಳಿದರು. ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದ ಎಪಿಎಂಸಿ ಮೈದಾನದಲ್ಲಿ ಶುಕ್ರವಾರ ದಿನ ಬೆಂಬಲ ಬೆಲೆ ತೊಗರಿ ಖರೀದಿ ಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ರೈತರು ತೊಗರಿ ಬೆಳೆದಿದ್ದಾರೆ. ಸರ್ಕಾರ ತೊಗರಿ ಖರೀದಿಯಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಿಇಒ ಸುರೇಶ್ ಪಟ್ಟೇದ್ ಅವರು ಮಾತನಾಡಿ, ರೈತರ ತೊಗರಿ ಖರೀದಿಯ ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಹಾಗೂ ರಾಜ್ಯ ಸರ್ಕಾರದ ನಾಲ್ಕುನೂರ ಐವತ್ತು ರೂಪಾಯಿ ನಿಗದಿಪಡಿಸಲಾಗಿದ್ದು, ಒಟ್ಟು ಎಂಟು ಸಾವಿರ ರೂಪಾಯಿ ರೈತರ ಖಾತೆಗೆ ಜಮೆಯಾಗುತ್ತದೆ. ಸದ್ಯ ಈಗಾಗಲೇ ಆರುನೂರ ಹತ್ತು ಜನರು ತೊಗರಿ ನೋಂದಣಿಯನ್ನು ಮಾಡಿಸಿದ್ದು, ಇನ್ನೂ ನೋಂದಣಿ ಕಾರ್ಯ ಇರುತ್ತದೆ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಭೀಮಣ್ಣ ಅಗಸಿ ಮುಂದಿನ ಸಹಕಾರ ಸಂಘದ ಅಧ್ಯಕ್ಷ ಪರಸಪ್ಪ ಹೊಸಮನಿ, ಉಪಾಧ್ಯಕ್ಷ ರಾಮಣ್ಣ ವಡ್ಡರ್, ನಿರ್ದೇಶಕರಾದ ಈರಣ್ಣ ಹುನಗುಂಡಿ, ಸುರೇಶ್ ಸಜ್ಜನ್, ವೀರೇಶ್ ಸಂಗಮದ್, ಮೆಹಬೂಬ್ ಸಾಬ್ ಮುಲ್ಲಾ, ಗ್ರಾಮ ಪಂಚಾಯಿತಿ ಸದಸ್ಯ ಶಿವಪ್ಪ ಕಂಪ್ಲಿ, ವೀರೇಶ್ ಕಟಗಿ, ತಿಮ್ಮನಗೌಡ ಪೊಲೀಸ್ ಪಾಟೀಲ್ ಇತರರು ಇದ್ದರು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೇಮಕವಾದ ಪದವೀಧರ ಶಿಕ್ಷಕರಿಗೆ ಹತ್ತು ದಿನಗಳ ಬುನಾದಿ ತರಬೇತಿಯ ಭಾಗವಾಗಿ ಒಂದು ದಿನದ ವಿಚಾರ ಸಂಕಿರಣವನ್ನು ಹನುಮನಾಳ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರವರ ಸಹಯೋಗದಲ್ಲಿ ಶುಕ್ರವಾರ ಆಯೋಜಿಸಲಾಗಿತ್ತು.
ಎಸ್ಡಿಎಂಸಿ ಅಧ್ಯಕ್ಷ ಶಿವರುದ್ರಯ್ಯ ಹಿರೇಮಠ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಹನುಮನಾಳ ಮತ್ತು ಹನುಮಸಾಗರ ವಲಯದ ಪದವೀಧರ ಶಿಕ್ಷಕ ಸಂಪನ್ಮೂಲ ಬಳಗ ತಮ್ಮ ಒಂದೂವರೆ ವರ್ಷ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ಸೇವಾ ಅನುಭವದ ವಿಷಯಗಳಿಗೆ ಸಂಬಂಧಿಸಿದಂತೆ ಪೋಸ್ಟರ್ಸ್, ವಿಡಿಯೋ ಮಾದರಿಗಳನ್ನು ಪ್ರದರ್ಶನ ಮೂಲಕ ವಿಷಯವನ್ನು ಪ್ರಸ್ತುತಪಡಿಸಿದರು. ಶಿಕ್ಷಕ ನಾಗೂಸಾ ನಿರಂಜನ್ ಅವರು ಶಾಲೆಯಲ್ಲಿ ಮಕ್ಕಳಿಗೆ ಆಸಕ್ತಿ ಮೂಡುವ ಹಾಗೆ ಗಣಿತ ಕಲಿಸುವ ವಿಚಾರಗಳ ಕುರಿತು ಶಿಕ್ಷಕರೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಪೂಜಾರ್, ಹೈದರ್ ಅಲಿ ಜಾಲಿಹಾಳ್, ಯಮನಪ್ಪ ಲಮಾಣಿ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ತಾಲೂಕು ಸಂಯೋಜಕರಾದ ಹಾಲೇಶ್ ಭೋಜರಾಜ್ ನಾಯಕ್, ಜಯಶ್ರೀ ಪಾಟೀಲ್, ಸುಮಂಗಲ ಭಟ್, ಈರಣ್ಣ ಬಡಿಗೇರ್, ಶ್ರೀಧರ್ ಪಟ್ಟಣಶೆಟ್ಟಿ, ಹನುಮಂತಪ್ಪ ಮಾಲಗಿತ್ತಿ, ಎರಡೂ ವಲಯಗಳ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. ವಿಠಲ್ ಪತ್ತಾರ್ ಸ್ವಾಗತಿಸಿದರು. ನೋಡಲ್ ಬಿಆರ್ಪಿ ಶ್ರೀಕಾಂತ್ ಬೆಟಗೇರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶರಣಗೌಡ ಗೌಡರ್ ಕಾರ್ಯಕ್ರಮ ನಿರ್ವಹಿಸಿದರು.
We are happy to introduce ourselves to the A P M team and Avias. This is ourselves. This is our school, that is M H P S.
ಮಾಡಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಸೊ ನಮ್ಮಿಂದನೇ ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ ಆಗಿದ್ದು ಗಣಿತ ದಿನ, ನೆಕ್ಸ್ಟ್ ವಿಜ್ಞಾನ ಸ್ಪೆಷಲ್, ಇದೊಂದು ಸ್ಪೆಷಲ್ ಸರ್ ನಮ್ಮ ಶಾಲೆಯಲ್ಲಿ. ನೆಕ್ಸ್ಟ್ ಮೇಡಮ್ ಅವರು ದಿನಕ್ಕೊಂದು ವೈಜ್ಞಾನಿಕ, ವಾರಕ್ಕೊಂದು ವೈಜ್ಞಾನಿಕ ಕಾರಣ, ವಾರದಲ್ಲಿ ಒಂದ್ಸಲ ಸಲನು ಪರೇಡ್ ಮಾಡಿಸಿದ್ದು. ಸೊ ಇದೆಲ್ಲ ಇದೇ.
ಗಣಿತ ವಿಜ್ಞಾನ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದು ನಾವು ಒಂದು ಇದನ್ನ ಹೇಳದ್ಬಿಟ್ಟು ಮಾಡಿದ್ರೆ.
ನಮಸ್ಕಾರ, ನಾವು ಜಿ ಎಚ್ ಪಿ ಎಸ್ ಕೊಪ್ಪಲಕಟ್ಟೆ ಶಾಲೆಯಿಂದ ಬಂದಿದ್ದೀವಿ. ನನ್ನ ಹೆಸರು ತಿಪ್ಪನಗೌಡ ಅಂತೇಳಿ, ಸರ್ ಹೆಸರು ಸಂತೋಷ್ ಸರ್ ಅಂತೇಳಿ, ಮೇಡಮ್ ಹೆಸರು ಚಿಂತಾ ಮೇಡಮ್ ಅಂತೇಳಿ. ನಾವು ಇಲ್ಲಿ ಪಿ ಪಿ ಟಿ ಮೂಲಕ ಒಂದು ಇವೆಂಟನ್ನು.
ಕಟ್ಟಡ ನಿರ್ಮಿಸುವಲ್ಲಿ ಗುತ್ತಿಗೆದಾರರು ಗುಣಮಟ್ಟವನ್ನು ಕಾಯ್ದುಕೊಳ್ಳಬೇಕು ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಹನುಮಸಾಗರ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶುಕ್ರವಾರ ನೂತನ ಕೊಠಡಿಗಳ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಒಟ್ಟು ಅಂದಾಜು ಮೊತ್ತ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಅನುದಾನದಲ್ಲಿ ಐದು ಕೊಠಡಿಗಳನ್ನು ನಿರ್ಮಿಸಲಾಗುತ್ತಿದೆ. ಕ್ರಿಯಾ ಯೋಜನೆ ಪ್ರಕಾರ ಇಟ್ಟಿಗೆ, ಕಬ್ಬಿಣ, ಮರಳು, ಬಾಗಿಲು, ಕಿಟಕಿಯು, ಕಟ್ಟಿಗೆ ಸಾಮಗ್ರಿಗಳನ್ನು ಬಳಕೆ ಮಾಡಬೇಕು. ಕಟ್ಟಡ ನಿರ್ಮಿಸುವಾಗ ಸರಿಯಾಗಿ ಕ್ಯೂರಿಂಗ್ ನೆರವೇರಿಸಬೇಕು ಎಂದರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರ್, ಪಿಡಿಒ ದೇವೇಂದ್ರಪ್ಪ ಕಮತರ್, ಪ್ರಾಚಾರ್ಯ ಸಾಹೇಬ್ ಗೌಡ ಬಿರಾದರ್, ಗುತ್ತಿಗೆದಾರ ದುರ್ಗೇಶ್ ಮಡಿವಾಳರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮರೇಗೌಡ ಬೋದೂರ್, ರಮೇಶ್ ಬಡಿಗೇರ್, ಮುಖಂಡರಾದ ಬಸವರಾಜ್ ಹಳ್ಳೂರ್, ತಿಮ್ಮನಗೌಡ ಪೊಲೀಸ್ ಪಾಟೀಲ್, ವೀರೇಶ್ ಕಟಗಿ, ನಾಗರಾಜ್ ಕಂದಗಲ್, ಮಂಜುನಾಥ ಶಿರೋಳ್ ಹಾಗೂ ಉಪನ್ಯಾಸಕರು ಇದ್ದರು. ಸಂಗೀತ ಮನಸ್ಸಿಗೆ ಮುದ ನೀಡುವ ಜೊತೆಗೆ ಮನಸ್ಸಿಗೆ ಆನಂದವನ್ನೂ ಸಹ ಕೊಡುತ್ತದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರು ಹೇಳಿದರು. ಅವರು ಹನುಮಸಾಗರ ಗ್ರಾಮದ ಶ್ರೀ ಬನಶಂಕರಿ ದೇಗುಲದಲ್ಲಿ ಗುರುವಾರ ರಾತ್ರಿ ಜಾತ್ರೆಯ ನಿಮಿತ್ತ ಹಮ್ಮಿಕೊಳ್ಳಲಾಗಿದ್ದ ಸುಗಮ ಸಂಗೀತ ಹಾಗೂ ಜಾನಪದ ಸಂಗೀತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂಗೀತಕ್ಕೆ ಅಗಾಧವಾದ ಶಕ್ತಿ ಇದೆ. ಜನಪದ ಸಾಹಿತ್ಯವು ಕಲೆಯಾಗಿದ್ದು, ಗ್ರಾಮೀಣ ಸೊಗಡಿನ ಕಲೆಯಾಗಿ ತತ್ವಪದಗಳು, ವಚನಗಳು, ಅನುಭವಿ ನುಡಿಗಳಿಂದ ಸಮಾಜದಲ್ಲಿ ಅನೇಕ ಬದಲಾವಣೆ ತರಲು ಇದು ಸಹಕಾರಿಯಾಗುತ್ತಿದೆ ಎಂದರು. ಸಂಗೀತ ಶಿಕ್ಷಕ ಜುಮ್ಮನಗೌಡ ಪಾಟೀಲ್ ಸುಮಧುರ ಸಂಗೀತ ಹಾಗೂ ದಾಸರ ಪದ ಪ್ರಸ್ತುತಪಡಿಸಿದರು. ಮಣಿಕಂಠ ಬಡಿಗೇರ್ ತಬಲಾ ಸಾಥ್ ನೀಡಿದರು. ವಿನೋದ್ ಪಾಟೀಲ್ ಹಾರ್ಮೋನಿಯಂ, ಕಿರಣ್ ಬಸುದೆ ಪ್ಯಾಡ್ ನುಡಿಸಿದರು. ತುಂಗಾ ಸಿರುಗುಂಪಿ ಹಾಗೂ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಸಂಘದಿಂದ ಜನಪದ ಹಾಗೂ ಹಂತಿ ಪದ ಪ್ರಸ್ತುತಪಡಿಸಲಾಯಿತು. ದೇವಾಂಗ ಸಮುದಾಯದ ಅಧ್ಯಕ್ಷ ಶಂಕರಪ್ಪ ಸಿನ್ನೂರ್, ನಿಸರ್ಗ ಸಂಗೀತ ಶಾಲೆಯ ಅಧ್ಯಕ್ಷ ಮಲ್ಲಯ್ಯ ಕೋಮಾರಿ, ಮುಖಂಡರಾದ ಮಹಂತೇಶ್ ಅಗಸಿ ಮುಂದಿನ, ವೀರೇಶ್ ಕಟಗಿ, ನಾಗರಾಜ್ ಕಂದಗಲ್, ಬಸವರಾಜ್ ಸಿನ್ನೂರ್, ಹನುಮಂತಗೌಡ ಸಿನ್ನೂರ್, ಶ್ರೀನಿವಾಸ್ ಸಿನ್ನೂರ್, ಶಂಕರ್ ಹುಲಮನಿ, ಏಕನಾಥ್ ಮೆದಿಕೇರಿ, ವಸಂತ ಸಿನ್ನೂರ್, ಮಹೇಶ್ ಹುಲಮನಿ, ಅನಿಲ್ ಸಿನ್ನೂರ್ ಇನ್ನೂ ಇತರರು ಹಾಜರಿದ್ದರು.